ರಾತ್ರಿ ನನ್ನ ಹೆಂಡತಿ ನನ್ನ ಪಕ್ಕದಲ್ಲಿ ಮಲಗಿದ್ದಳು. ಇದ್ದಕ್ಕಿದ್ದಂತೆ ನನ್ನ ಫೋನ್ನಲ್ಲಿ ಫೇಸ್ಬುಕ್ನಿಂದ ಒಂದು ನೋಟಿಫಿಕೇಶನ್ ಬಂತು. ಆ ನೋಟಿಫಿಕೇಶನ್ನಲ್ಲಿ ಯಾರೋ ಹೆಂಗಸೊಬ್ಬಳು ನನಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದಳು. ನಾನು ಆ ರಿಕ್ವೆಸ್ಟ್ ಅನ್ನು ಅಕ್ಸೆಪ್ಟ್ ಮಾಡ್ಕೊಂಡೆ. ಹಾಗೂ ನಾನು ಅವರಿಗೊಂದು ಮೆಸೇಜ್ ಹಾಕಿದೆ. ನಿಮಗೆ ನನ್ನ ಬಗ್ಗೆ ತಿಳಿದಿದೆಯೇ? ಆದರೆ ಅವಳು ಕೇವಲ ಇಷ್ಟನ್ನು ಮಾತ್ರ ಹೇಳಿದಳು. ನನಗೆ ಗೊತ್ತು, ನೀವು ಇತ್ತೀಚಿಗಷ್ಟೇ ಮದುವೆ ಮಾಡಿಕೊಂಡಿದ್ದೀರಿ. ಆದರೆ ನಾನು ಕೂಡ ನಿಮ್ಮನ್ನು ಪ್ರೀತಿಸುತ್ತಿದ್ದೇನೆ. ಅವಳು ಈ ರೀತಿ ಹೇಳಿದ ತಕ್ಷಣವೇ ನಾನು ಅವಳನ್ನು ಗುರುತಿಸಿಬಿಟ್ಟೆ. ಅವಳು ನನ್ನ ಕಾಲೇಜ್ ಫ್ರೆಂಡ್ ಆಗಿದ್ದಳು. ನಂತರ ಅವಳು ಕೆಲವೊಂದು ಫೋಟೋಸ್ಗಳನ್ನು ನನಗೆ ಕಳಿಸಿದ್ದಳು. ಅವಳು ಮೊದಲಿಗಿಂತಲೂ ಈಗಿನ ಸಮಯದಲ್ಲಿ ಬಹಳ ಸುಂದರವಾಗಿ ಕಾಣುತ್ತಿದ್ದಳು. ನಾನು ತಕ್ಷಣವೇ ಮೊಬೈಲ್ ಅನ್ನು ಬಂದ್ ಮಾಡಿದೆ. ನನ್ನ ಒಂದು ಕಣ್ಣು ನನ್ನ ಹೆಂಡತಿಯನ್ನು ನೋಡುತ್ತಿತ್ತು. ಅವಳು ದಿನವಿಡೀ ಮನೆಯಲ್ಲಿ ಕೆಲಸ ಮಾಡಿ ಸೋತು ಸುಸ್ತಾಗಿ ಅವಳು ಈಗ ಸುಖವಾಗಿ ನಿದ್ದೆ ಮಾಡುತ್ತಿದ್ದಳು. ನಾನು ಅವಳನ್ನು ನೋಡಿದ ತಕ್ಷಣ ಯೋಚನೆ ಮಾಡಲು ಪ್ರಾರಂಭಿಸಿದೆ. ಅವಳು ಇಷ್ಟೊಂದು ಸುಖವಾದ ನಿದ್ದೆ ಹೇಗೆ ಮಾಡುತ್ತಿದ್ದಾಳೆ? ಅವಳಿಗೆ ಇಷ್ಟೊಂದು ಸುರಕ್ಷತೆಯ ಅನುಭವ ಇಲ್ಲಿ ಹೇಗೆ ಸಿಗುತ್ತಿದೆ? ಏಕೆಂದರೆ ಅವಳೀಗ ನನ್ನ ಹೊಸ ಮನೆಯಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಿದ್ದಳು. ಅವಳು ತನ್ನ ತಂದೆ ತಾಯಿಯ ಮನೆಯನ್ನು ಬಿಟ್ಟು ಬಹಳ ದೂರ ಬಂದಿದ್ದಳು. ಅಲ್ಲಿ ಅವಳು ತನ್ನ ಇಪ್ಪತ್ನಾಲ್ಕು ಗಂಟೆಯನ್ನು ತಂದೆ ತಾಯಿಯ ಜೊತೆಯಲ್ಲಿಯೇ ಕಳೆಯುತ್ತಿದ್ದಳು. ಅಲ್ಲಿ ಅವಳು ಯಾವಾಗಲೂ ಉತ್ತಮವಾದ ಜೀವನವನ್ನು ಕಳೆಯುತ್ತಿದ್ದಳು. ಅಲ್ಲಿ ಅವಳ ತಾಯಿ ಅವಳನ್ನು ತನ್ನ ಮಡಿಲಲ್ಲಿ ಮಲಗಿಸಿಕೊಳ್ಳುತ್ತಿದ್ದಳು. ಅವಳ ಸಹೋದರ ಅಥವಾ ಸಹೋದರಿಯರು ಅವಳಿಗೆ ಹಾಸ್ಯದ ತುಣುಕನ್ನು ಹೇಳಿ ಅವಳನ್ನು ನಗಿಸುತ್ತಿದ್ದರು. ಅವಳ ಅಪ್ಪ ಮನೆಗೆ ಬರುತ್ತಿದ್ದಂತೆ ಅವಳು ಏನೇನು ಬಯಸುತ್ತಿದ್ದಳೋ ಅದನ್ನೆಲ್ಲ ತೆಗೆದುಕೊಂಡು ಬರುತ್ತಿದ್ದರು. ಆದರೂ ಕೂಡ ಅವಳು ಇಷ್ಟೊಂದು ನಂಬಿಕೆಯನ್ನು ನನ್ನ ಮೇಲೆ ಹೇಗೆ ಇಟ್ಟುಕೊಂಡಿದ್ದಾಳೆ? ನನ್ನ ಮನಸ್ಸಿನಲ್ಲಿ ಇಂತಹ ಹಲವಾರು ವಿಷಯಗಳು ಆ ಕಡೆಯಿಂದ ಈ ಕಡೆ ಓಡುತ್ತಾ ನೆಗೆದಾಡುತ್ತಿದ್ದವು. ನಾನು ಬಂದ್ ಮಾಡಿದ ಮೊಬೈಲನ್ನು ತಕ್ಷಣವೇ ಎತ್ತಿಕೊಂಡು ನನ್ನ ಕಾಲೇಜ್ ಗರ್ಲ್ ಫ್ರೆಂಡ್ನ ಬ್ಲಾಕ್ ಮಾಡಿದೆ. ಹಾಗೂ ನಾನು ನನ್ನ ಹೆಂಡತಿಯ ಕಡೆ ತಿರುಗಿ ಅವಳ ಮೈ ಮೇಲೆ ಕೈ ಇಟ್ಟುಕೊಂಡು ಮಲಗಿದೆ. ನಾನೀಗ ಒಬ್ಬ ಮದುವೆಯಾಗಿರುವ ವ್ಯಕ್ತಿಯಾಗಿದ್ದೇನೆ, ಆದರೆ ಇನ್ನೂ ನಾನು ಮಗುವಲ್ಲ. ನಾನು ಮದುವೆ ಮಂಟಪದಲ್ಲಿ ಅವಳ ವಿಶ್ವಾಸಕ್ಕೆ ಪ್ರತಿಯಾಗಿ ಜೀವನವಿಡೀ ಅವಳ ಜೊತೆ ನೀಡುತ್ತೇನೆಂದು ಶಪಥ ಮಾಡಿದ್ದೇನೆ. ಹಾಗೆಯೇ ಆಗುತ್ತದೆ ಕೂಡ. ನಾನು ಯಾವಾಗಲೂ ಒಬ್ಬ ಒಳ್ಳೆಯ ಮನುಷ್ಯನಾಗಲು ಪ್ರಯತ್ನ ಪಡುತ್ತೇನೆ. ಆದರೆ ನನ್ನ ಹೆಂಡತಿಗೆ ನಾನು ಎಂದಿಗೂ ಮೋಸ ಮಾಡುವುದಿಲ್ಲ. ಹಾಗೂ ನನ್ನ ಕುಟುಂಬವನ್ನು ಯಾರಾದರೂ ಒಡೆಯಲು ಬಂದರೆ ನಾನು ಎಂದಿಗೂ ಅವರನ್ನು ಹಾಗೆಯೂ ಬಿಡುವುದಿಲ್ಲ.